ನಾನು ಈ ಥರ ವ್ಯಕ್ತಪಡಿಸಬೇಕು ಬ್ಯಾನರ್ ಆಗಬೇಕು ನಾನು ಯಾರು ಇಷ್ಟಪಡಲ್ಲ ಪ್ರತಿ ವರ್ಷ ಬರ್ತ್ಡೇ ಬಂದರೆ ಈ ಥರದ್ದು ನನ್ನ ಘಟನೆ ನಡೆದಾಗ ನಮಗೆ ಬರ್ತ್ಡೇ ಅಂದ್ರೆ ಈ ಥರ ನಮಗೆ ನಿಜ ಹೇಳ್ಬೇಕು ಅಸಹ್ಯ ಆಗೋದಕ್ಕೆ ನನ್ನ ಬಗ್ಗೆ ನನಗೆ ಇದು ನಿಜ ಹೇಳ್ತೀನಿ ಕೇಳಿ ಅವರು ಎಲ್ಲಿಂದ ಕೂತ್ಕೊಂಡು ಪ್ರೀತಿಯಿಂದ ನಮ್ಗೆ ಬರ್ಸಿದ್ರೆ ಸಾಕು ಅದೇ ನಿಜವಾದ ಬರ್ತ್ಡೇ ನಿಜವಾಗ್ಲೂ ಈ ವರ್ಷ ಬರ್ತ್ಡೇ ನಾನು ಮಾಡಿದೆ ಇರೋದಕ್ಕೆ ಕಾರಣವೇ ನೀವೇ ಹದಿನೈದು ದಿನಗಳ ಮುಂಚೆ ಎಲ್ಲ ಕೋವಿಡ್ ಕೋವಿಡ್ ಅಂತ ಎಲ್ಲ ಶುರು ಮಾಡಿದ್ರಲ್ಲ ಯಾರಿಗೂ ತೊಂದರೆ ಆಗ್ಬಾರ್ದು ನಮ್ಮಿಂದ ಈಗ ನಮ್ಮ ಬರ್ತ್ಡೇ ಅಂತ ಅಲ್ಲಿ ಬಂದು ಯಾರಿಗೂ ಏನು ತೊಂದರೆ ಆಗಬಾರ್ದು ಎಲ್ದು ಎಲ್ದು ಹಾಳಾಗೋ ಚಾನ್ಸಸ್ಗಳಿದೆ ಅಂತಲೇ ನಾವು ಬೇಕು ಅಂತ ಹೆಂಗೆ ಹೇಳೋದು ಬೇಡ ಅಂದರೂ ಬೇಜಾರು ಮಾಡ್ಕೊತಾರೆ ಅಭಿಮಾನಿಗಳು ಮಾಡಿದ್ರೆ ಏನೋ ಒಂದು ಇದಾಗುತ್ತೆ ಅವ್ರ ಪ್ರೀತಿ ತೋರ್ಸೋದಕ್ಕೆ ಈ ಥರ ಈಗ ಮನೆಗೆ ಯಾರಾಗ್ತಾರೆ ಅವ್ರದ್ದು ಸಹಾಯ ಯಾರು ಬೇಕಾದ್ರು ಮಾಡ್ಬೋದು ಮನೆಗೆ ಮಗ ಬರ್ತಾನ ಏನು ಹೇಳ್ತಾರಪ್ಪ ಮನೇಲಿ ಮಕ್ಕಳು ಕಳ್ಕೊಂಡವ್ರು ಏನು ಹೇಳ್ತಾರೆ ನಮ್ಮ ಮನೆಗಳಲ್ಲಿ ಸಾವಾದರೂ ಅದೇ ತಂದು ಏನು ಹೇಳೋಕೆ ಸರ್ ಹೇಳಿ ಏನು ಕೊಟ್ಟರು ಮಗ ಮಗ ಬರ್ತಾನೆ ಅಥವಾ ಈಗ ಹುಡುಗ್ರುಗಳು ಇನ್ನೂ ಇಪ್ಪತ್ತಿಪ್ಪತ್ತೈದು ವರ್ಷ ಹುಡುಗರು ಅಭಿಮಾನ ನೀವು ತೋರಿಸೋ ರೀತಿ ದಯವಿಟ್ಟು ನಿಮ್ಮ ಮುಖಾಂತರ ಎಲ್ಲರೂ ಕೇಳ್ಕೊತೀನಿ ಈ ಬ್ಯಾನರ್ ಕಟ್ಟೋದು ಈ ಬೈಕಲ್ಲಿ ಚೇಂಜ್ ಮಾಡ್ಕೊಂಡ್ ಬರೋದು ಫೋಟೋ ತೆಗೆಯೋದು ಬಿಟ್ಬಿಡಿ ನಿಮ್ಮ ನಿಜವಾಗೂ ನಿಮ್ಮ ಪ್ರೀತಿ ತೋರಿಸ್ಬೇಕಂದ್ರೆ ನೀವು ಒಳ್ಳೆ ಕೆಲಸ ಮಾಡಿ ನಿಮ್ಮ ಜೀವನಕ್ಕೆ ಏನಿರುತ್ತೋ ಅದ್ರಲ್ಲಿ ಖುಷಿಯಾಗಿರಿ ಸಾಕು ನನಗಂತೂ ಇವೆಲ್ಲ ಚಿಕ್ಕ ವಯಸ್ಸಲ್ಲಿ ಒಂಥರ ಇರುತ್ತೆ ಬೆಳೀತಾ ಬೆಳೀತಾ ನಮಗೂ ಏನನ್ಸುತ್ತೆ ಅಂದರೆ ನಾವು ಜನಕ್ಕೂ ಸಿಗೋಲ್ಲ ನಾನು ನಿಜ ಹೇಳ್ತೀನಿ ಕೇಳಿ ನಾನು ಆದಷ್ಟು ಕಡಿಮೆ ಹಿಂದೆ ಮುಂದೆ ನಾನು ಯಾರು ಜನ ಓಡಾಡ್ಕೊಂಡಿರಬೇಕು ಅಥವಾ ಫ್ಯಾನ್ಸ್ ತೋರಿಸ್ಬೇಕು ಇಂಥವು ಯಾವ್ದು ನಮ್ಗೆ ಇರೋಲ್ಲ ನಾವು ಯಾರನ್ನೂ ತೋರಿಸೋದು ಇಲ್ಲ ನಾನು ಇದ್ರೂ ಮಾಡಿ ನನ್ನ ಬಗ್ಗೆ ಬೇಜಾರು ಮಾಡ್ಕೊಂಡ್ರೆ ಪರವಾಗಿಲ್ಲ ಅಂತ ನಾನು ಆದಷ್ಟು ಲಿಮಿಟ್ ಮಾಡ್ತೀನಿ ಅವ್ರು ಟೈಮ್ ಟೈಮ್ ವೇಸ್ಟ್ ಮಾಡ್ಕೊಂಡು ನಮ್ಮ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಅವ್ರು ಇರಬಾರ್ದು ಯಾಕಂದರೆ ನಾವು ಏನೋ ಕೆಲಸ ಮಾಡೋದ್ರಿಂದ ಜನಗಳೆಲ್ಲ ನೋಡಿ ಆಶೀರ್ವಾದ ಮಾಡ್ತಾರೆ ಅವರು ಹಂಗೆ ಬೆಳಿಬೇಕು ಅನ್ನೋದು ನಮ್ಗೆ ಆಸೆ ಪ್ರತಿಯೊಬ್ಬ ಅಭಿಮಾನಿನೂ ನಮ್ಮ ಬಗ್ಗೆ ಅಭಿಮಾನ ತೋರಿಸ್ಬೇಕು ಅಂದರೆ ಅವರು ಬದುಕಲು ಅವರು ಖುಷಿಯಾಗಿದ್ರೆ ಅದೇ ನಮ್ಗೆ ಅಭಿಮಾನ ಸರ್ ಸರ್ಕಾರ ನೋಡಿ ನಾನು ಏನೋ ಏನೋ ಒಂದು ಘೋಷಣೆ ಮಾಡೋದು ನನ್ನ ದೊಡ್ಡ ವಿಷಯ ಅಲ್ಲ ನಾನು ಏನು ಬೇಕಾದ್ರೂ ಮಾತಾಡ್ಬೋದು ಅರ್ಥ ಮಾಡಿಕೊಂಡು ನಿಜವಾಗ್ಲೂ ಕುಟುಂಬಕ್ಕೆ ಏನು ಬೇಕಾಗಿರುತ್ತೋ ಅಥವಾ ಏನು ಏನು ಅವಶ್ಯಕತೆ ಇರುತ್ತೋ ನೋಡ್ಕೊಂಡು ಮಾಡೋಣ ಇವತ್ತು ಆ ಸಮಯ ಅಲ್ಲ ಬಟ್ ನಾನಂತೂ ಅವ್ರ ಕುಟುಂಬಕ್ಕೆ ಏನು ಮಾಡಬೇಕ ಹಾಗಂತ ಇದು ಇದು ಯಾವುದೇ ಪಾಠ ಇದು ಆಗಬಾರ್ದು ಆಯಿತಾ ಮುಂದೆ ಕೇಳ್ತೀನಿ ನೀವು ಕೇಳಿ ಯಾರು ಏನೇ ಮಾಡಿದ್ರು ನಾವು ಇದಕ್ಕೆ ಯಾರಾದರೂ ಬೇಜಾರು ಮಾಡೋ ಒಂದು ಯಾರು ಬೇಜಾರು ಮಾಡ್ಕೊಂಡ್ರೂ ಪರವಾಗಿಲ್ಲ ಅಭಿಮಾನಕ್ಕೆ ಇವತ್ತು ಯಾಕೆ ಬಂದು ನೋಡ್ತೀವಿ ಅಂದರೆ ನಮ್ಗೆ ಅವ್ರ ತಂದೆ ತಾಯಿ ಮೇಲೆ ಇರೋ ಗೌರವಕ್ಕೆ ಅವ್ರಿ ತರ ಹೆಚ್ಚು ಕಮ್ಮಿ ಇದು ಇದು ಈ ವಿಷಯ ಬಿಡಿ ಇದು ಆಕ್ಸಿಡೆಂಟ್ ಅಂತ ಅನ್ಸುತ್ತೆ ಇದ್ರಲ್ಲಿ ನೀಟಾಗಿ ನೋಡಿದಾಗ ಪಾಪ ಅವ್ರಿಗೆ ಗೊತ್ತಾಗದೆ ಇದಾಗಿದೆ ಬಟ್ ನಾವು ಒಂದೇ ದಯವಿಟ್ಟು ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಅಭಿಮಾನ ತೋರ್ಸೋದ್ರಲ್ಲಿ ನಿಮ್ಮ ಪ್ರಾಣಕ್ಕೂ ನಿಮ್ಮ ಕುಟುಂಬಕ್ಕೂ ಇದು ಮಾಡ್ಕೊಂಡು ನಾವು ಖುಷಿಯಾಗಿರಲ್ಲ ನಮ್ಮ ಬರ್ತಡೆ ಅಂದ್ರೆ ಇದಾಗ್ಬಿಟ್ಟಿದೆ ನಿಮ್ಗೆ ನಿಮ್ ಮೇಲೆ ಪ್ರೀತಿ ಗೌರವ ಇದ್ರೆ ಫಸ್ಟ್ ಜವಾಬ್ದಾರಿ ತಿಂದ ನಡ್ಕೊಳ್ಳಿ ಇದು ಈ ಘಟನೆ ಅಂತ ಹೇಳ್ತಾ ಇಲ್ಲ ಈಗ ಬರ್ಬೇಕಾದ್ರು ಬೈಕಲ್ಲಿ ಚೇಂಜ್ ಮಾಡ್ಕೊಂಡ್ ಬರ್ತಿದ್ದಾರೆ ಏನ್ ಹೇಳೋಣ ಯಾರಾದ್ರೂ ಬಿದ್ರೆ ಈಗ ಅವ್ರ ತಂದೆ ತಾಯಿಗಿದವಾ ಖುಷಿ ಇಲ್ಲಪ್ಪ ನಮ್ಗೆ ಬರ್ತಡೇ ಇಲ್ಲ ಬರ್ತಡೇ ಇದೆ ಹೌದು ಏನು ಗೊತ್ತ ನಾನು ಬೇಕು ಅಂತಾನೆ ಸಿಂಪಲ್ ಆಗಿ ಮಾಡ್ಕೊಂಡಿದ್ದು ಬರೀ ಕುಟುಂಬ ಜೊತೆ ಇದಾಗಿರ್ಬೇಕು ಅಂತ ಕೋವಿಡ್ದು ಇದೆಲ್ಲ ಹೇಳ್ತಿರಲ್ಲ ನಾವು ಹೊರಗಡೆ ಮಾತಾಡೋದು ಇನ್ನೊಂಥರ ಪ್ರಾಬ್ಲಮ್ಮು ಬೇರೆ ಬೇರೆ ವ್ಯವಹಾರಗಳು ಎಷ್ಟೋ ಜನ ನಡೀತಾ ಇರುತ್ತೆ ನಮ್ಮಿಂದ ಅದು ಇದು ಮಾಡ್ದಂಗಾಗಬಾರ್ದು ಅಂತ ಏನ್ ಮಾಡ್ತಾರೆ ಮೂರನೇ ಸಲ ಅಲ್ಲಪ್ಪ ಇದು ಲಾಸ್ಟ್ ಇಯರ್ ಒಬ್ಬ ಬೆಂಕಿ ಹಾಕೊಂಡು ಮನೆ ಮುಂದೆ ಇದ್ ಮಾಡ್ಕೊಂಡ್ರು ಇನ್ನೊಬ್ಬನ ಕೈ ಹೋಗಿತ್ತು ಅವನ ಕೈ ಇದ್ ಮಾಡ್ಕೊಟ್ಟಿದೀವಿ ಹಿಂಗೆ ನಡೀತಾ ಇದ್ರೆ ದಯವಿಟ್ಟು ಹುಷಾರಾಗಿರಿ ಅಷ್ಟುಮಾನ ಅಭಿಮಾನನೇ ಹುಷಾರಾಗಿರ್ಬೇಕಷ್ಟೇ ಅಭಿಮಾನ ಏನು ಏನು ಅಂತ ಸುರುಣಿ ಗ್ರಾಮದ ಯುವಕರು ತೋರಿಸಿದ್ದಾರೆ ಹೀಗಾಗಿ ಈ ಅಭಿಮಾನ ಅಲ್ಲಪ್ಪ ಹೀಗಾಗಿ ಅವರ ಸ್ಮಾರಕ ನಿರ್ಮಾಣ ಆಗಬೇಕು ಘಟನಾ ಸ್ಥಳದಲ್ಲಿ ಅಂತ ನಾವಂತೂ ಮನವಿಯನ್ನು ಮಾಡ್ತಾ ಇದ್ದಾರೆ ಹೇಳಿದ್ರ ಸಚಿವೆ ಅವೆಲ್ಲ ನೋಡಿ ಇದ್ರೆಲ್ಲ ರಾಜಕೀಯ ಎಲ್ಲ ಮಾಡೋದು ಬೇಡ ಫಸ್ಟ್ ಆ ಮಕ್ಕಳಿಗೆ ಅವ್ರ ಮನೆ ಕುಟುಂಬಕ್ಕೆ ಏನು ನೋವಾಗಿದೆ ಅದನ್ನ ಅರ್ಥ ಮಾಡ್ತಾಯೋ ಅವ್ರಿಗೆ ಏನ್ ಇದು ಮಾಡ್ಬೇಕು ಅಲ್ವಾ